ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಬಂದಂಥ ಒಂದು ಉದ್ಯೋಗ ಮಾಹಿತಿ ಆಗಿದೆ. ಅದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳು. ಇಲ್ಲಿ ಹೊಸ ಹುದ್ದೆಗಳನ್ನು, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳನ್ನು ನೇಮಕಾತಿ ಮಾಡಲು ಆಫೀಸಲ್ಲಿ ಕಡೆಗೆ ಬಂದಂಥ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಹೊಸ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಕರ್ನಾಟಕ ಪೊಲೀಸ್ ಇಲಾಖೆಯ ಹೊಸ ನೋಟಿಫಿಕೇಶನ್ ಬಂದಿದೆ. ಇಲ್ಲಿ ಸುಮಾರು 15,941 ಖಾಲಿ ಇರ್ತಕ್ಕಂಥ ಹುದ್ದೆಗಳು, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ವಿಶೇಷ ಸಹಾಯಕ ಮೀಸಲು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಅರ್ಜಿ ಕರೆಯಲು ಆನ್ಲೈನ್ ಮೂಲಕ ಇದು ಮಾಹಿತಿ ಬಿಟ್ಟಿದ್ದಾರೆ. ಅಧಿಸೂಚನೆ ಪ್ರಕಟವಾಗಿದೆ. ಇಲ್ಲಿ ಏನು ಮಾಹಿತಿ ಬಂದಿದೆ, ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ವಯೋಮಿತಿ ಎಷ್ಟಿರಬೇಕು, ಸ್ಯಾಲ್ರಿ ಯಾವ ರೀತಿ ಇದೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ಇರ್ತವೆ. ವಿಡಿಯೋ ಕೊನೆ ನೋಡಿದ ನಂತರ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ಆಫೀಸಿಯಲ್ ವೆಬ್ಸೈಟ್ ಆಗಿದೆ. ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಕೊಟ್ಟಿದ್ದಾರೆ, ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಸುಮಾರು ಎರಡು ರೀತಿ PDF ಕೊಟ್ಟಿದ್ದಾರೆ. ಒಂದು 50 ಪೇಜ್ PDF ಇದೆ, ಆಮೇಲೆ ಇನ್ನೊಂದು 35 ಪೇಜ್ PDF ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಅದು ನಾವು PDF ನೋಡೋಕ್ಕಿಂತ ಮುಂಚೆ ವಿಡಿಯೋ ತುಂಬ ಲೆಂತ್ ಆಗೋದಕ್ಕೆ ಶಾರ್ಟಾಗಿ ಏನು ಮಾಹಿತಿ ಇದೆ ಅಂತ ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ. ಇಲ್ಲಿ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ KSP ನೇಮಕಾತಿ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 15,941 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತದೆ. ಹುದ್ದೆಗಳ ಹೆಸರು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ವಿಶೇಷ ಸಹಾಯಕ ಮೀಸಲು ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಸ್ಯಾಲರಿ 26,900ರಿಂದ ಸಾರಿ 29,600ರಿಂದ 1,97,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಹುದ್ದೆಗಳ ಹೆಸರು ಮತ್ತು ಪೋಸ್ಟ್ ನೋಡ್ತಾರೆ. ಹುದ್ದೆ ಹೆಸರು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು 2 ಹುದ್ದೆ ಖಾಲಿವೆ. KSP ಮಾನದಂಡಗಳ ಪ್ರಕಾರ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇನ್ನು ಪೊಲೀಸ್ ಮಹಾನಿರ್ದೇಶಕರು 2 ಹುದ್ದೆ, ಉಪ ಮಹಾನಿರೀಕ್ಷಕರು 2 ಹುದ್ದೆ, ಪೊಲೀಸ್ ಮಹಾನಿರೀಕ್ಷಕರು 2 ಹುದ್ದೆ, 14ರಿಂದ 19 1,97,000 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇನ್ನು ಕಮಾಂಡೆಂಟ್ ಹುದ್ದೆಗಳು 18 ಹುದ್ದೆ ಖಾಲಿವೆ. ಇವರಿಗೂ 1,12,000ರಿಂದ ಸ್ಯಾಲರಿಯಾಗಿ 1,13,000 ಸ್ಯಾಲರಿ ಇರ್ತಕ್ಕಂಥದ್ದು ಇದೆ. ಉಪ ಕಮಾಂಡೆಂಟ್ ಹುದ್ದೆಗಳು 24, ಸಹಾಯಕ ಕಮಾಂಡರ್ 65, ವಿಶೇಷ ಮೀಸಲು ಪೊಲೀಸ್ ಇನ್ಸ್ಪೆಕ್ಟರು 343 ಹುದ್ದೆ ಖಾಲಿವೆ. 69,000ರಿಂದ 1,13,000 1,34,000 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇನ್ನು ವಿಶೇಷ ಮೀಸಲು ಸಬ್ ಇನ್ಸ್ಪೆಕ್ಟರ್ 92 ಹುದ್ದೆ ಖಾಲಿವೆ. 61,300ರಿಂದ 1,12,900 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ ಎಲ್ಲವೂ. ಮೀಸಲು ಸಬ್ ಇನ್ಸ್ಪೆಕ್ಟರ್ 2 ಹುದ್ದೆ ಖಾಲಿವೆ. ವಿಶೇಷ ಸಹಾಯಕ ಮೀಸಲು ಸಬ್ ಇನ್ಸ್ಪೆಕ್ಟರ್ 204 ಪುಟ್ಟ ಹುದ್ದೆ ಎಂದು ಕೊಟ್ಟಿದ್ದಾರೆ. ಅದು PDF ಕೊಟ್ಟಿದ್ದಾರೆ, ನೋಡ್ಕೋಬೋದು. ಸ್ಯಾಲರಿ 40ರಿಂದ 90 ರೂಪಾಯಿ ಸ್ಯಾಲರಿ ಇರ್ತದೆ.
ವಿಶೇಷ ಸಹಾಯಕ ಸಬ್ ಇನ್ಸ್ಪೆಕ್ಟರ್ 8, ಮೀಸಲು ಹೆಡ್ ಕಾನ್ಸ್ಟೇಬಲ್ ಅಂದರೆ ಇಲ್ಲಿಂದ ಹೆಡ್ ಕಾನ್ಸ್ಟೇಬಲ್ ಪೋಸ್ಟ್ ಚಾಲಾಗ್ತವೆ. ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳು 822 ಹುದ್ದೆ ಖಾಲಿವೆ. ಇವು 44,225ರಿಂದ 83,700 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿದೆ. ಅದೇ ರೀತಿ ವಿಶೇಷ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳು ಬ್ಯಾಂಡ್ಸ್ಮನ್ದಲ್ಲಿ 24 ಖಾಲಿವೆ. ವಿಶೇಷ ಪೊಲೀಸ್ ಕಾನ್ಸ್ಟೇಬಲ್ದಲ್ಲಿ 2300 ಸಾರಿ 2370 ಹುದ್ದೆ ಖಾಲಿವೆ. 37,500ರಿಂದ 76,100 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇನ್ನು ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಬ್ಯಾಂಡ್ಸ್ಮನ್ದಲ್ಲಿ 36 ಹುದ್ದೆ ಖಾಲಿವೆ. ಜಮೇದಾರದಲ್ಲಿ 26 ಹುದ್ದೆ, ಅನುಯಾಯಿದಲ್ಲಿ 399 ಹುದ್ದೆಗಳು. ವಿಶೇಷ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು KSRP band ಮಾಸ್ಟರ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ವಿಶೇಷ ಸಬ್ ಇನ್ಸ್ಪೆಕ್ಟರ್ KSRPಯಲ್ಲಿ ಪುರುಷ ಮತ್ತು ಮಹಿಳೆಯರು 233 ಪಟ್ಟವಂತ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷ ಸಬ್ ಇನ್ಸ್ಪೆಕ್ಟರ್ ಬ್ಯಾಂಡ್ ಮಾಸ್ಟರ್ 12, ವಿಶೇಷ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಪುರುಷರು 1006 ಹುದ್ದೆ ಖಾಲಿವೆ. ವಿಶೇಷ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮಹಿಳೆಯರು 60 ಹುದ್ದೆ ಖಾಲಿವೆ. ವಿಶೇಷ ಸಹಾಯಕ ಸಬ್ ಇನ್ಸ್ಪೆಕ್ಟರ್ 48 ಬ್ಯಾಂಡ್ಸ್ಮನು. ವಿಶೇಷ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳು ಇಲ್ಲಿ ಹುದ್ದೆಗಳು 3044 ಹುದ್ದೆ ಖಾಲಿವೆ ಪುರುಷರಿಗೆ. ವಿಶೇಷ ಮೀಸಲು ಹೆಡ್ ಕಾನ್ಸ್ಟೇಬಲ್ ಮಹಿಳೆಯರಿಗೆ 180 ಹುದ್ದೆ ಖಾಲಿವೆ. ವಿಶೇಷ ಮೀಸಲು ಹೆಡ್ ಕಾನ್ಸ್ಟೇಬಲ್ ಬ್ಯಾಂಡ್ಸ್ಮನ್ದಲ್ಲಿ 144 ಹುದ್ದೆ ಖಾಲಿವೆ. ಇನ್ನು ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಪುರುಷರಲ್ಲಿ 6274 ಹುದ್ದೆ ಖಾಲಿರ್ತಕ್ಕಂಥ ಹುದ್ದೆ ಇದ್ದಾವೆ. ಇನ್ನು ವಿಶೇಷ ಮೀಸಲು ಪೊಲೀಸ್ ಮಹಿಳಾದಲ್ಲಿ 380, ಅದೇ ರೀತಿ ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲಲ್ಲಿ ಬ್ಯಾಂಡ್ಸ್ಮನ್ದಲ್ಲಿ 216, ಅನುಯಾಯದಲ್ಲಿ 58 ರೀತಿ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಈ ಮೇಲಿನ ಎಲ್ಲ ಹುದ್ದೆಗಳಿಗೆ KSP ಮಾನದಂಡಗಳ ಪ್ರಕಾರ ಕೊಟ್ಟಿದ್ದಾರೆ ಎಲ್ಲ. ಆಮೇಲೆ ವಿಶೇಷ ಮೀಸಲು ಕಾನ್ಸ್ಟೇಬಲ್ ಹುದ್ದೆಗಳಿಗೆ 10ನೇ ತರಗತಿ ಪಾಸಾರು ಅಪ್ಲೈ ಮಾಡ್ಬೋದು. ಅದೇ ರೀತಿ ಬ್ಯಾಂಡ್ಸ್ಮನ್ ಹುದ್ದೆ ಕೂಡ 10ನೇ ತರಗತಿ ಪಾಸಾರು ಅಪ್ಲೈ ಮಾಡ್ಬೋದು. ಜಮೇದಾರ್ ಹುದ್ದೆಗಳು ಕೂಡ KSP ಮಾನದಂಡ ಪ್ರಕಾರ ಕೊಟ್ಟಿದ್ದಾರೆ. ಅನುಯಾಯಿ ಹುದ್ದೆಗಳಿಗೆ 10ನೇ ತರಗತಿ. ಆಮೇಲೆ ಹೀಗೆ ಹಲವಾರು ಕೆಲವು SLC ಮೇಲೆ 10ನೇ ತರಗತಿ ಪಾಸಾರು ಅಪ್ಲೈ ಮಾಡ್ಬೋದು. ಕೆಲವು ಮಾನದಂಡ ಪ್ರಕಾರ ಅಂದರೆ ಡಿಗ್ರಿ ಅದಾಗಿರುತ್ತೆ ಅದು, ಅದನ್ನು PDF ನೋಡ್ಕೊಂಡು ಅಪ್ಲೈ ಮಾಡ್ಬೋದು, ಈ ರೀತಿ ಕೊಟ್ಟಿದ್ದಾರೆ. ಇನ್ನು ವಿಶೇಷ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ಪುರುಷರು ಮಹಿಳೆಯರು ಎಲ್ಲ ಹುದ್ದೆಗಳಿಗೂ 10ನೇ ತರಗತಿ ಪಾಸಾಗಿರಬೇಕಾಗುತ್ತೆ, ಈ ರೀತಿ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಬಂದ್ಬಿಟ್ಟು ಕರ್ನಾಟಕ ರಾಜ್ಯ ಪೊಲೀಸ್ ನಿಯಮದ ಪ್ರಕಾರ ವಯೋಮಿತಿ ಇರುತ್ತದೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಯಾವುದೇ ರೀತಿ ಶುಲ್ಕವಿಲ್ಲ ಅಂತ ಕೊಟ್ಟಿದ್ದಾರೆ. ಇವಾಗ PDF ಅಲ್ಲಿ ಏನು ಮಾಹಿತಿ ಬಂದು ನೋಡ್ಕೊಂಡು ಆಮೇಲೆ ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತಂದರೆ ಲಿಖಿತ ಪರೀಕ್ಷೆ, ಸಹಿಷ್ಣುತಾ ಪರೀಕ್ಷೆ, ದೈಹಿಕ ಗುಣಮಟ್ಟ ಮತ್ತು ಪರೀಕ್ಷೆ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿಯನ್ನು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ಆನ್ಲೈನ್ನಲ್ಲಿ ಶೀಘ್ರದಲ್ಲೇ ಬರ್ತದೆ, ಸದ್ಯದಲ್ಲೇ ಅಪ್ಡೇಟ್ ಆಗೋದನ್ನು ಕೊಟ್ಟಿದ್ದಾರೆ. ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಾವು ನೇರವಾಗಿ PDF ನೋಡಬೇಕಾದ್ರೆ ಈ ರೀತಿ PDF ಬಂದಿದೆ. ಅದು ಸ್ವಲ್ಪ ಜೂಮ್ ಮಾಡೋಣ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿಲ್ಲ, ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಶೆಡ್ಯೂಲ್ ಕೊಟ್ಟಿದ್ದಾರೆ, ಕ್ಯಾಟಗರಿ, ಇಲ್ಲಿ post name, payment, number of post, qualification ಕೊಟ್ಟಿದ್ದಾರೆ. ಇಲ್ಲಿ ಹೀಗೆ ಪ್ರತಿಯೊಂದು ಇದು ಸುಮಾರು 50 ಪೇಜ್ PDF ಇದೆ. ಡ್ಯೂಟಿ ಕಮಿಷನರ್ KSRP 90,000 salary ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ನೋಡಿ, The assistant commando should have retired or not less than 5 years service ಕೇಳಿದ್ದಾರೆ ಅವರಿಗೆ. ಹೀಗೆ ಇಲ್ಲಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಕಾನ್ಸ್ಟೇಬಲ್ ಬೇರೆ ಕೊಟ್ಟಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಬೇರೆ ಕೊಟ್ಟಿದ್ದಾರೆ. ನೀವು ಯಾವುದೇ ಅಪ್ಲೈ ಮಾಡ್ತಾರ ಸರಿಯಾಗಿ PDF ನೋಡ್ಕೊಂಡು ಮಾಡಿ. ಇನ್ನೂ ಡೇಟ್ ಚಾಲೂ ಆಗಿಲ್ಲದ, ಚಾಲು ಆದ ನಂತರ ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ವೆಬ್ಸೈಟ್ ಮೂಲಕ ಓಪನ್ ಆಗುತ್ತೆ, ಅಲ್ಲಿಂದ ಅಪ್ಲೈ ಮಾಡೋದು. ಇದೊಂದು PDF ಆಗಿದೆ. ಇದು ಸುಮಾರು 50 ಪೇಜ್ PDF ಇದೆ. ಇದನ್ನೆಲ್ಲವೂ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ, Government of India, sorry, Government of Karnataka ಕೊಟ್ಟಿದ್ದಾರೆ. Draft of the Indian Reserve Battalion ಕೊಟ್ಟಿದ್ದಾರೆ. ಕೆಡರ್ ಆ್ಯಂಡ್ ರಿಕ್ವೈರ್ಮೆಂಟ್ 2025 ರೂಲ್ಸ್ ಕೊಟ್ಟಿದ್ದಾರೆ. ಇದು 35 ಪೇಜ್ PDF ಇದೆ. ಇಲ್ಲಿ category, post of the scale ಕೊಟ್ಟಿದ್ದಾರೆ. ಆಮೇಲೆ number of post, vacancy, qualification ಇಲ್ಲಿ ಕೂಡ ಕ್ಲಿಯರ್ ಕೊಟ್ಟಿದ್ದಾರೆ. ಇದು ಎಲ್ಲವನ್ನು ತಾವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕ್ಲಿಯರಾಗಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ನಂತರ ನೇರವಾಗಿ ಇಲ್ಲಿ ವೆಬ್ಸೈಟ್ ಮೂಲಕ ಕೊಟ್ಟಿದ್ದಾರೆ ಲಿಂಕ್. ಇಲ್ಲಿ ಈ ರೀತಿ ಲಿಂಕ್ ಬರುತ್ತೆ. ಇಲ್ಲಿಂದ ತಾವು ನೇರವಾಗಿ ರಿಜಿಸ್ಟರ್ ಮಾಡಿಕೊಂಡು ಅಥವಾ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿತ್ತು. ಆಫೀಸಿಗೆ ಅಂತ ನೋಟಿಸ್ ಅವರು ಈಗಲೇ ಅನೌನ್ಸ್ ಮಾಡಿದ್ದಾರೆ. ಇನ್ನೂ ಡೇಟ್ ಕನ್ಫರ್ಮ್ ಆಗಿಲ್ಲ, ಯಾವಾಗ ಅಪ್ಲಿಕೇಶನ್ ಡೇಟ್ ಓಪನ್ ಆಗುತ್ತೆ ಅಂತ. ಅಲ್ಲಿವರೆಗೆ ವೇಟ್ ಮಾಡಿ. ವೇಟ್ ಅಥವಾ ಅರ್ಜಿ ಸ್ಟಾರ್ಟ್ ಆದ ನಂತರ ಮತ್ತೊಂದು ವಿಡಿಯೋ ಮಾಡ್ತೀನಿ. ಅದನ್ನು ನೋಡ್ಕೊಂಡು ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.